ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಆರೋಗ್ಯಕ್ಕಾಗಿ ಸಿರಿಧಾನ್ಯಗಳು. ಸ್ನೇಹಿತರೆ, ನಾವು ಯಾವ ರೀತಿಯ ಆಹಾರವನ್ನು ಸೇವಿಸ್ತೀವೋ ಹಾಗೆಯೇ ಇರ್ತೇವೆ ಎಂಬ ಮಾತು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಸ್ನೇಹಿತರೆ, ಧಾನ್ಯಗಳು ನಮ್ಮ ಸಾಂಪ್ರದಾಯಿಕ ಆಹಾರಗಳು. ಹತ್ತಾರು ಸಾವಿರ ವರ್ಷಗಳ ಹಿಂದೆಯೇ ಧಾನ್ಯಗಳನ್ನು ಮಾನವರು ಬೆಳೀತಾ ಇದ್ದರು. ಕವಿ ಸರ್ವಜ್ಞನ ವಚನಗಳಲ್ಲಿ ಧಾನ್ಯ, ಕಿರುಧಾನ್ಯ, ಸಿರಿಧಾನ್ಯ ಎದ್ದು ಕಾಣುವುದು. ಸ್ನೇಹಿತರೆ, ಆಹಾರ ಪದಾರ್ಥಗಳಲ್ಲಿ ಧಾನ್ಯಗಳೇ ಅತ್ಯಂತ ಹಳೆಯ ಆಹಾರ. ರಾಗಿ, ಜೋಳ, ಸಜ್ಜೆ, ನವಣೆ, ಸಾಮೆ, ಆರ್ಕ, ಬರಗು, ಕೊರಲೆ ಇವು ಕೆಲವು ಸಿರಿಧಾನ್ಯಗಳು. ಅಕ್ಕಿ, ಗೋಧಿ ಮತ್ತು ಜೋಳದ ಹೊರತಾಗಿ ದೊರೆಯುವ ಧಾನ್ಯಗಳೇ ಕಿರುಧಾನ್ಯಗಳು. ಒಂದೊಂದು ಕಿರುಧಾನ್ಯಕ್ಕೂ ಅದರದ್ದೇ ಆದ ಸ್ವಂತ ರುಚಿ ಇದೆ. ಇತ್ತೀಚೆಗೆ ಕಿರುಧಾನ್ಯಗಳಿಗೆ ಸಿರಿಧಾನ್ಯಗಳು ಎಂಬ ಹೆಸರು ಬಂದಿದೆ. ಸಿರಿ ಎಂದರೆ ಸಂಪತ್ತು, ಧಾನ್ಯ ಎಂದರೆ ಕಾಳುಗಳು. ಒಟ್ಟಾರೆ ಸಿರಿಧಾನ್ಯಗಳೆಂದರೆ ಪೌಷ್ಟಿಕಾಂಶಗಳೆಂಬ ಸಂಪತ್ತು ತುಂಬಿರುವಂತಹ ಧಾನ್ಯಗಳು. ಸ್ನೇಹಿತರೆ, ಇದೇ ತಿಂಗಳ 7ನೇ ತಾರೀಕಿನಂದು ಮೈಸೂರಿನ ಕಲಾಮಂದಿರದಲ್ಲಿ ಕೃಷಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಅತ್ಯಂತ ಅದ್ಧೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧ ಭಾಗಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ರೈತರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳಿಗೆ ಹಾಗೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದ ಮತ್ತು ಸಹಕರಿಸಿದ ಎಲ್ಲರಿಗೂ ಗೌರವ ಸಮರ್ಪಕವಾಗಿ ಮೈಸೂರು ಸಾವಯವ ಬುಟ್ಟಿಯನ್ನು ಉಡುಗೊರೆಯಾಗಿ ನೀಡಲಾಯಿತು. ಸ್ನೇಹಿತರೆ, ಒಂದು ಮಾತಿದೆ, ಇಲ್ಲಿ ಹೀರೋಗಳನ್ನು ಯಾರೂ ಹುಟ್ಟು ಹಾಕೋದಿಲ್ಲ, ನಮಗೆ ನಾವೇ ಹೀರೋಗಳಾಗಬೇಕು ಅಂತ. ಹಾಗೆ ರೈತರು ತಾವು ಬೆಳೆದಂತಹ ಸಾವಯವ ಪದಾರ್ಥಗಳನ್ನು ರೈತರು ಮಾಡುವಂತಹ ಕಾರ್ಯಕ್ರಮಗಳಲ್ಲಿ ಉಡುಗೊರೆಯಾಗಿ ಕೊಟ್ಟರೆ ನಮ್ಮನ್ನು ನಾವೇ ಬೆಳೆಸಿದಂತೆ ಅಲ್ವಾ ಸ್ನೇಹಿತರೆ? ಮೈಸೂರು ಸಾವಯವ ಬುಟ್ಟಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೈಸೂರು ಸಾವಯವ ಬುಟ್ಟಿ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ.
ವೀಕ್ಷಕರೇ, ಏನು ನಾವು ಈಗ ಇದೇ ಜನವರಿ 7ನೇ ತಾರೀಕು ಮೈಸೂರಿನ ಕಲಾಮಂದಿರದಲ್ಲಿ ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಕೃಷಿ ಸುಗ್ಗಿ ಸಂಭ್ರಮವನ್ನು ಆಚರಿಸಿದ್ವಿ. ಅಲ್ಲಿ ಒಂದು ಮೈಸೂರಿನ ಸಾವಯವ ಬುಟ್ಟಿಯನ್ನು ಕೊಟ್ಟು ಅದೊಂದು ವಿಶೇಷವಾದ ಹೆಸರನ್ನು ಪಡೆದಿರುತ್ತದೆ. ಸೊ ಇದನ್ನು ತಯಾರಿಸಿದವರು, ಅದರ ಕುರಿತು ನಾವು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಕಿರು ಪರಿಚಯ ಮಾಡಿಕೊಡಿ ತಮ್ಮ.
ನಮಸ್ಕಾರ, ನಾನು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ರಂಗಸಮುದ್ರ ಗ್ರಾಮ ನಮ್ಮೂರು. ಹಾಗೆ ಮೈಸೂರು, ಮಂಡ್ಯ, ಚಾಮರಾಜನಗರ ಈ ಮೂರು ಜಿಲ್ಲೆಗಳಿಗೆ ಒಂದು ಸಾವಯವ ಒಕ್ಕೂಟದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೇನೆ.
ಹಾಗಾಗಿ ನಾನು ತಮಗೆ ಪರಿಚಯ ಆದೆ ಸರ್.
ಸೊ ಇದು ನೀವು ಬುಟ್ಟಿ ಮಾಡಿದ ಕಾನ್ಸೆಪ್ಟು ಹೇಗೆ ಬಂತು, ಅದರ ವಿಚಾರ ಸ್ವಲ್ಪ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ನಾವು ಆಗಾಗ ಮೈಸೂರು ಆಕಾಶವಾಣಿ ಮತ್ತು ನಮ್ಮ ಫೆಡರೇಷನ್ ವತಿಯಿಂದ ತುಂಬ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ. ಆ ಸಮಯದಲ್ಲೆಲ್ಲ ನಾನು ಆ ಕಾರ್ಯಕ್ರಮಗಳಿಗೆ ಮೊಮೆಂಟೋ ಕೊಡೋದು, ಆ ಮೊಮೆಂಟೋಗಳೆಲ್ಲ ಸಾಮಾನ್ಯವಾಗಿ ಚೈನಾ ದೇಶದಿಂದ ಬಂದಂಥವು. ಅದು ಏನು ಪ್ರಶಸ್ತಿ ಪಡೆದವ್ರಿಗೆ ಏನೂ ಉಪಯೋಗ ಆಯ್ತಿರ್ಲಿಲ್ಲ. ಹಾಗಾಗಿ ಇಲ್ಲ, ಇದು ಈ ಒಂದು ಸಾವಯವ ಮೂವ್ಮೆಂಟಲ್ಲಿ ಚಳುವಳಿನಲ್ಲಿ ನಾವು ಒಂದು ಸಾವಯವ ಬುಟ್ಟಿಯನ್ನು ಎಲ್ಲರಿಗೂ ಪರಿಚಯ ಮಾಡೋಣ ಅಂತ ಹೇಳಿ ಒಂದು ಸಾವಯವ ಬುಟ್ಟಿಯ ಕಾನ್ಸೆಪ್ಟ್ ನನ್ನಲ್ಲಿ ಉಂಟಾಯಿತು ಸರ್. ಕಳೆದ 4 ವರ್ಷಗಳಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಈ ಥರದೊಂದು ಸಾವಯವ ಬುಟ್ಟಿ, ಇದರೊಳಗಡೆ ಎಲ್ಲ ರೀತಿಯ ಸಾವಯವಗಳು, ಸಾವಯವ ಸಿರಿಧಾನ್ಯಗಳು, ಉದಾಹರಣೆಗೆ ನವಣೆ, ಆರ್ಕ, ಊದ್ಲು, ಬರ್ಗು, ಕೊರ್ಲೆ, ಈ ಥರದ ಒಂದು ಸಾವಯವ ಬುಟ್ಟಿ, ಹಾಗೆ ಸಾವಯವ ಅರಿಶಿಣ, ಹಾಗೆ ಸಾವಯವ
ಸೊ ಪ್ರತಿಯೊಂದು ಪದಾರ್ಥಗಳ ಬಗ್ಗೆ ಸ್ವಲ್ಪ ಕಿರಿದಾಗಿ ತಿಳಿಸ್ಕೊಡಿ.
ನೋಡಿ, ಇದು ಮಿಲೆಟ್ ಮತ್ತು ಡ್ರೈ ಫ್ರೂಟ್ ಲಾಡು ಅಂತ. ಈ ಲಾಡು ವಿಶೇಷತೆ ಏನು ಅಂತಂದರೆ, ಇದು ಒಂದು ಲಾಡು ಈಕ್ವಲ್ ಟು ಒಂದು ಹೊತ್ತು ಊಟದ ಸಮ. ಒಂದು ಹೊತ್ತು ಊಟದಲ್ಲಿ ನಮ್ಗೆ ಏನೆಲ್ಲ ನ್ಯೂಟ್ರಿಯೆಂಟ್ಸ್ಗಳು ಸಿಗ್ತವೋ ಅವೆಲ್ಲವೂ ಈ ಲಾಡುಗಳಲ್ಲಿ ಸಿಗ್ತವೆ. ಹಾಗಾಗಿ ಈ ಲಾಡುಗಳು, ಆಮೇಲೆ ರಾಗಿ, ಜೋಳ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಆಮೇಲೆ ಅರಿಶಿಣ, ಸಿರಿಧಾನ್ಯಗಳು, ಹಾಗೆ ಮೌಲ್ಯವರ್ಧಿತ ಮಿಲೆಟ್ ಮಾಲ್ಟು, ಇವೆಲ್ಲವನ್ನು ನಾವು ಹಾಗೆ ಒಳ್ಳೆಯ ಒಳ್ಳೆಯ ಸಾವಯವ ಅಕ್ಕಿ ಇದೆಲ್ಲವನ್ನು ಕೊಟ್ಟು ಇವೆಲ್ಲವನ್ನು ಒಂದು ಬುಟ್ಟಿಯಲ್ಲಿ ತುಂಬಿಸಿ ಕೊಡೋದ್ರಿಂದ ಆ ಪ್ರಶಸ್ತಿ ಪಡೆದವ್ರಿಗೂ ಅತಿಥಿಗಳಿಗೂ ಬಹಳ ಇಷ್ಟ ಆಗುತ್ತೆ. ಜೊತೆಗೆ ಈ ಬುಟ್ಟಿ ಇದೆಯಲ್ಲ, ಇದು ಒಂದು 6ರಿಂದ 7 ವರ್ಷ ಬರುತ್ತೆ. ಬಹಳ ಚೆನ್ನಾಗಿ ಅವರು ಹೂ ಕುಯ್ಯೋದಕ್ಕೆ, ಈ ಡೈರಿಯಿಂದ ಹಾಲು ತರೋದಕ್ಕೋ ಅಥವಾ ಏನಾದರೂ ಸಣ್ಣ ಪುಟ್ಟ ಅಂಗಡಿಗಳಿಂದ ಸಾಮಾನು ತರೋದಕ್ಕೋ ಬಹಳ ಚೆನ್ನಾಗಿ ನೋಡೋದಕ್ಕೂ ಲಕ್ಷಣವಾಗಿದೆ. ಈ ಥರದ ಈ ಬುಟ್ಟಿಯನ್ನು ತುಂಬಿಸಿ ನಾವು ಪ್ರಶಸ್ತಿ ಕೊಟ್ಟಾಗ ಆ ತಗೊಳ್ಳೋರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ಪೂಜೆಗೂ ತಗೊಂಡೋಗ್ಬೋದು, ದೇವಸ್ಥಾನಗಳಿಗೆ ಪೂಜೆಗಳಿಗೂ ಕಾಯಿ, ಹೂವು, ಹಣ್ಣು ತಗೊಂಡೋಗೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಪುಟ್ಟಿಯ ಕಾನ್ಸೆಪ್ಟ್ ಉಂಟಾಯಿತು ಸರ್ ನಮಗೆ.
ಆಮೇಲೆ ಇದರಲ್ಲಿ ನೀವು ಮಿಲೆಟ್ ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ರಿ, ಲಾಡು ಅಂತ, ಅದು ಹೇಗೆ ತಯಾರಿಸ್ತೀರ ಅದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಬೋದಾ?
ಹ್ಞೂ ಹ್ಞೂ ಅದು ನಾವು ಒಂದು CFTRI ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯದವರ ಒಂದು ತರಬೇತಿ ತಗೊಂಡು ಅದನ್ನು ನಮ್ಮ ಗ್ರಾಮದ ಸುಮಾರು ಒಂದು 10 ಮಹಿಳೆಯರನ್ನು ನಾವು CFTRIನಲ್ಲಿ ಟ್ರೈನಿಂಗ್ಗೆ ತಗೊಂಡೋಗಿ ಈ ಮೌಲ್ಯವರ್ಧಿತ ಏನು ಸಾವಯವ ಸಿರಿಧಾನ್ಯಗಳನ್ನು ನೇರವಾಗಿ ಬಳಸೋಕ್ಕೆ ಬದಲು ಒಂದು ಮೌಲ್ಯವರ್ಧಿತವಾಗಿ ಬಳಸೋಣ ಅಂತ ಹೇಳಿ ನಾವು ಅದರ ಕಾನ್ಸೆಪ್ಟು ಶುರುವಾಯಿತು. ಅದು ಅಲ್ಲಿ ಇವೆಲ್ಲ ನಾವು ಸಂಜೀವಿನಿ ಶಕ್ತಿ ಸಾವಯವ ಆಹಾರ ತಯಾರಕ ಮಹಿಳಾ ಸಂಘ ಅಂತ ಮಾಡಿ ಆ ಮಹಿಳೆಯರಿಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಹಾಗೂ ನಾವು ಇದರಲ್ಲಿ ಅಲ್ಲಿ CFTRನಲ್ಲಿ ತರಬೇತಿಯನ್ನು ಕೊಡಿಸಿ ಅಲ್ಲಿ ಈ ಸಿರಿಧಾನ್ಯವನ್ನು ನೇರವಾಗಿ ತಗೊಳ್ಳೋದಕ್ಕೆ ಜನರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ವ್ಯಾಲ್ಯೂ ಅಡಿಷನ್ ಮಾಡಿ ನಾವು ಇದರಲ್ಲಿ ಈ ಲಾಡುವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ರೀತಿಯ ಸಿರಿಧಾನ್ಯಗಳು, ಎರಡು ರೀತಿಯ ಸಿರಿಧಾನ್ಯಗಳು, ಹಾಗೆ ಬಾದಾಮಿ, ಕಡಲೆಕಾಯಿ, ಎಳ್ಳು, ಅಗಸೆ, ಬಜೆ, ಒಣಶುಂಠಿ, ಜಾಯಿಕಾಯಿ, ಅಶ್ವಗಂಧ, ಈ ಥರ ಎಲ್ಲ ರೀತಿಯ ಒಂದು 18 ರೀತಿಯ ಪದಾರ್ಥಗಳನ್ನು ಹಾಕಿ ಮಾಡುವಂಥ ಒಂದು ಸಾವಯವ ಉಂಡೆ. ಇದು ಒಂದು ಉಂಡೆ ಒಂದು ಹೊತ್ತು ಊಟಕ್ಕೆ ಸಮ ಸರ್. ಒಳ್ಳೆ ನ್ಯೂಟ್ರಿಯೆಂಟ್ಸ್ಗಳು, ಲಘು ಪೋಷಕಾಂಶಗಳಿದೆ ಅದರಲ್ಲಿ.
ಸೊ ಇದ್ರದ್ದು ಖರ್ಚು ಎಷ್ಟಾಗ್ಬೋದು ಅಂತ ಈ ಒಂದು ಬುಟ್ಟಿದು?
ಸರ್, ಒಂದು ಬುಟ್ಟಿಯ ತುಂಬ ನಾವು ತುಂಬಬೇಕಾದ್ರೆ ಕನಿಷ್ಠ ಒಂದು ಬುಟ್ಟಿಗೆ 500 ರೂಪಾಯಿ ಆಗುತ್ತೆ ಸರ್. 500 ರೂಪಾಯಿ ಆದಾಗ ಇದರಲ್ಲಿ ಬುಟ್ಟಿ ತುಂಬ ಒಂದು ಒಂದು ಒಳ್ಳೆಯ ಸುಮಾರು ಒಂದು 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 ವಾರ ಬಳಸೋದಕ್ಕೆ ಅವ್ರಿಗೆ ಅನುಕೂಲ ಆಗುವಷ್ಟು ಎಲ್ಲ ಸಿರಿಧಾನ್ಯಗಳು, ನಮ್ಮ ಎಲ್ಲ ಸಾವಯವ ಧಾನ್ಯಗಳು, ಕಾಳು ಕಡ್ಡಿಗಳು ಇವೆಲ್ಲವನ್ನ ನಾವು ಇದರೊಳಗಡೆ ಹಾಕಿರ್ತೀವಿ.
ಸೊ ಈ ರೀತಿ ನೀವು ಏನು ಒಂದು ಯಾವುದೋ ಒಂದು ವಿದೇಶಿ ಪ್ರಾಡಕ್ಟ್ನ ನಾವು ಯೂಸ್ ಮಾಡದೇ ಇರೋಂಥದ್ದು ಹಾಗೂ ನಮ್ಮ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಹಾಗೂ ನಮ್ಮ ನಾಡಿನ ರೈತರು ಬೆಳೆಯುವಂಥ
ಹ್ಞೂ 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 ಹ್ಞೂ
ಪದಾರ್ಥಗಳನ್ನೇ ನೀವು ಪ್ರಮೋಟ್ ಮಾಡ್ತಾ ಇರೋದು ತುಂಬ ಸಂತೋಷಕರವಾಗಿದೆ.
ಹೌದು ಸರ್.
ಇದು ತುಂಬ ಉತ್ತಮವಾದ ಕೆಲಸವನ್ನು ನಿರ್ವಹಿಸಿರುತ್ತೀರಿ.
ಸರ್, ಇತ್ತೀಚೆಗೆ ನಾನು ಎಲ್ಲ ಆಫೀಸ್ಗಳಿಗೆ, ಜಿಲ್ಲಾ ಕಚೇರಿಗೆ, ಜಿಲ್ಲಾ ಆಫೀಸ್ಗಳಿಗೆ, ಆಮೇಲೆ ತಾಲೂಕು ತಹಸೀಲ್ದಾರ್ ಆಫೀಸರ್ಗಳಿಗೆಲ್ಲ ಹೋಗ್ತಾ ಇದ್ದೀನಿ. ದಯಮಾಡಿ ಈ ಥರದೊಂದು ಒಂದು ಒಂದು ಪ್ರಶಸ್ತಿ ಕೊಡೋದಾಗ ಪ್ರಶಸ್ತಿಗೆ ಈ ಥರದೊಂದು ಬುಟ್ಟಿ ಕೊಡಿ, ಸಾವಯವ ರೈತರನ್ನು ನಾವು ಪ್ರಮೋಟ್ ಮಾಡಿದಾಗುತ್ತೆ, ಹಾಗೆ ಒಂದು ಒಳ್ಳೆಯ ಕಲ್ಚರನ್ನು, ಒಳ್ಳೆಯ ಸಂಸ್ಕೃತಿಯನ್ನು ಹುಟ್ಟು ಹಾಕ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಕಾರ್ಯಕ್ರಮಕ್ಕೂ ಇದು ಒಂದು 60 ಬುಟ್ಟಿಗಳನ್ನು ಕೊಟ್ಟಿದ್ದೆ ಸರ್.
ಖಂಡಿತ ನಮ್ಮ ಕಾರ್ಯಕ್ರಮದಲ್ಲಿ ಇದು ತುಂಬ ಹೆಸರುವಾಸಿಯಾಗಿದೆ.
ಹಾಂ, ಇರಲಿ.
ಎಲ್ಲ ಜನರು ಕೂಡ ಇದನ್ನು ಇಷ್ಟಪಟ್ಟಿದ್ದಾರೆ. ಹಾಗೂ ನಮ್ಮ ಈ ಮೈಸೂರು ಸಾವಯವ ಬುಟ್ಟಿ ಏನಿದೆ
ಮೈಸೂರು ಸಾವಯವ ಬುಟ್ಟಿ.
ಹ್ಞೂ,
ಇದನ್ನು ನಾವು ಕೂಡ ಎಲ್ಲರಿಗೂ ತಿಳಿಸ್ತೀವಿ.
ತಿಳಿಸಿ ಸರ್.
ಸರ್, ಈಗ ನೀವು ಸಾವಯವ ಪದಾರ್ಥಗಳನ್ನು ಇಟ್ಟು ಒಂದು ಬುಟ್ಟಿ ಮಾಡಿದ್ದೀರಾ, ಇದಕ್ಕೆ ಏನು ಹೆಸರಿಟ್ಟಿದ್ದೀರಾ ಅಂತ ಕೇಳ್ಬೋದಾ?
ಹ್ಞೂ ಸರ್. ಸರ್, ಇದು ಮೊದಲಾಗಿ ಇದ್ರ ಪರಿಕಲ್ಪನೆ ನಮ್ಮಲ್ಲೇ ಉಂಟಾಯಿತು, ನಮ್ಮ ಮೈಸೂರಿನ ಒಕ್ಕೂಟದಲ್ಲಿ ಉಂಟಾಯಿತು. ಹಾಗಾಗಿ ನಾನು ಇದಕ್ಕೆ ಮೈಸೂರು ಸಾವಯವ ಬುಟ್ಟಿ ಅಂತ ಹೆಸರಿಟ್ಟು ಅದನ್ನು ಬ್ರ್ಯಾಂಡ್ ಮಾಡಿ ಮಾರಾಟ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ ಸರ್. ಈಗ ನಿಮಗೆ ಮೈಸೂರಲ್ಲಿ ತಗೊಂಡಾಗ ಮೈಸೂರು ಬದನೆಕಾಯಿ, ಹಾಗೆ ಮೈಸೂರು ವೀಳ್ಯದೆಲೆ, ಹಾಗೆ ಬಂಡೂರು ಕುರಿ, ಮೈಸೂರು ಯಾವುದು ಮೈಸೂರು ಪಾಕು, ಇವೆಲ್ಲವೂ ಹೆಸರಾದಂಗೆ ಮುಂದಿನ ನಮ್ಮ ಎಲ್ಲ ರಾಜ್ಯಗಳ ಕಾರ್ಯಕ್ರಮ, ರಾಜ್ಯದ ಎಲ್ಲ ಜಿಲ್ಲೆಗಳ ಕಾರ್ಯಕ್ರಮಕ್ಕೆ ಇದು ಮೈಸೂರು ಸಾವಯವ ಬುಟ್ಟಿ ಅಂತಲೇ ಕೊಡೋಣ ಅಂತ ಒಂದು ಬ್ರ್ಯಾಂಡ್ ಮಾಡ್ತಾ ಇದೀವಿ.
ಆಮೇಲೆ ಈಗ ಮೈಸೂರು ವೀಳ್ಯದೆಲೆ, ಮೈಸೂರು ಪಾಕು, ಮೈಸೂರು ಪಾಕ್ ಇದೆ. ತುಂಬ ಚೆನ್ನಾಗಿ ಹೆಸರಿಟ್ಟಿದ್ದೀರಾ.
ಹ್ಞೂ
ಆಗ ಆದಾಗ್ಯೂ ಈಗ ನೀವು ಇದು ಬುಟ್ಟಿದು ಕಾಸ್ಟ್ ಒಂದು 500 ರೂಪಾಯಿ ಅಷ್ಟು ಆಗ್ಬೋದು ಅಂತ ಹೇಳಿದ್ದೀರಾ.
ಸರಿ.
ಈಗ ಎಲ್ಲರೂ ಇದನ್ನು ಅಫೋರ್ಡ್ ಮಾಡೋಕ್ಕೆ ಸಾಧ್ಯ ಆಗದೆ ಇರ್ಬೋದು, ಸ್ವಲ್ಪ ಹೆಚ್ಚಿಗೆ ಆಯ್ತಲ್ಲ ಅಂತ ಅದ್ರ ಬಗ್ಗೆ ಏನಾದ್ರು?
ಹ್ಞೂ ಸರ್, ಇದ್ರೊಳಗಡೆ ಇರೋ ಬುಟ್ಟಿಯ ನಿಜವಾದ ವ್ಯಾಲ್ಯೂ ಒಂದು 600-650 ರೂಪಾಯಿ ಬರುತ್ತೆ ಸರ್. ನಾವೇನು ಮಾಡ್ತಾ ಇದ್ದೀವಿ, ಇದು ಪ್ರಾರಂಭದಲ್ಲಿ ಅದಕ್ಕೆ ಬೆಲೆ ಕಟ್ಟದೆ ನೇರವಾಗಿ ನಾವು ಏನು ಇದ್ರ ಪದಾರ್ಥಗಳ ನಾವು ಇದಕ್ಕೆ ಯಾವುದೇ ಚಾರ್ಜ್ಗಳನ್ನು ಹಾಕಿಲ್ಲ. ಈಗ ಉದಾಹರಣೆಗೆ ನೀವು ಅರ್ಧ ಕೆಜಿ ಇಲ್ಲಿ ನವಣೆ ಹಾಕಿದ್ದೀನಿ. ಇವತ್ತು 1 ಕೆಜಿ ನವಣೆ 120 ರೂಪಾಯಿ ಇದೆ. 1 ಕೆಜಿ ಸಾಮೆ 120 ರೂಪಾಯಿ ಇದೆ. 1 ಕೆಜಿ ಕೊರಲೆ 220 ರೂಪಾಯಿ ಇದೆ. ಹಾಗೆ ಲಾಡು ಇದೆಯಲ್ಲ, ಈ ಒಂದು ಲಾಡು ತಯಾರು ಮಾಡ್ಬೇಕಾದ್ರೆ ನಮಗೆ 12 ರೂಪಾಯಿ ಬೀಳ್ತದೆ. ಬಟ್ ನಾವು ಪ್ರಾರಂಭದ ದಿನಗಳು.
ಸೊ ಇದು ನಮಗೀಗ ಮಾರ್ಕೆಟಲ್ಲಿ ಇದೆ, ನೀವೀಗ ಹಲವಾರು ವಿಟಮಿನ್ಸ್ ಎಲ್ಲ ಇದೆ ಅಂತ ಹೇಳಿದ್ದೀರಾ.
ಹೌದೌದು
ಸೊ ನಮ್ಮ ಮಾರ್ಕೆಟಲ್ಲಿ ಬೇರೆ ಪದಾರ್ಥಗಳು ಸಿಗುತ್ತಿದೆ, ಅದಕ್ಕೂ ಸ್ವಲ್ಪ ಕಂಪ್ಯಾರಿಸನ್ ಹೇಳ್ಬೋದಾ ನೀವು?
ಸರ್, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಲ್ಲಿ ನೀವು ಹೋಲಿಕೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಈಗ ಮಾರ್ಕೆಟಲ್ಲಿ ಸಿಗುವಂಥ ಎಲ್ಲ ಲಾಡು ಇದೆಯಲ್ಲ, ಆ ಲಾಡು ಕೇವಲ ಒಂದು ಕಡಲೆಬೇಳೆನ ಸಕ್ಕರೆಯಲ್ಲಿ ಉನಿ ಹಾಕಿ ಅದನ್ನು ಬೂಂದಿ ಲಾಡು ಅಂತ ಮಾಡ್ತಾರೆ. ಆ ಲಾಡುನಲ್ಲಿ ಏನು ಆರೋಗ್ಯಕ್ಕೆ ಬೇಕಂತ ಯಾವುದೂ ಇಲ್ಲ. ಇದು ಸುಮಾರು 18 ಸಾವಯವ ಆಹಾರ ಪದಾರ್ಥಗಳನ್ನು ಹಾಕಿ ಮಾಡಿರೋದು ಈ ಲಾಡು. ಹೇಗೆ ಅಂತಂದರೆ ನೋಡಿ, ಎಲ್ಲ ಸಿರಿಧಾನ್ಯಗಳು, ಮೊಳಕೆ ಕಾಳುಗಳು, ಬಾದಾಮಿ, ಕಡಲೆಕಾಯಿ, ಎಳ್ಳು, ಏಲಕ್ಕಿ, ಅಗಸೆ, ಹುರುಳಿ, ಆಮೇಲೆ ಸಾವಯವ ಬೆಲ್ಲ, ಇವೆಲ್ಲವನ್ನ ಹಾಕಿ ಮಾಡಿರೋದು. ಒಂದು ಉಂಡೆ ಒಂದೊತ್ತು ಊಟಕ್ಕೆ ಸಮ. ಒಂದೊತ್ತು ಊಟದಲ್ಲಿ ಏನೇನು ಪೋಷಕಾಂಶಗಳು ಸಿಗ್ತವೋ ಆ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಸಿಗ್ತವೆ. ಹಾಗೆ ಇದರಲ್ಲಿ ಎಲ್ಲ ಸಾವಯವ ರಾಗಿ, ಜೋಳ ಹಿಟ್ಟುಗಳು, ಅಕ್ಕಿ ಹಿಟ್ಟುಗಳು ಇವೆಲ್ಲವನ್ನ ಮಿಕ್ಸ್ ಮಾಡಿ ನಾವು ಇದನ್ನು ಸಾವಯವ ಬುಟ್ಟಿ ಅಂತ ಮಾಡಿ ಕೊಡ್ತಾ ಇದ್ದೀವಿ. ಹಾಗೆ ನೋಡಿ, ಇದರಲ್ಲಿ ಒಂದು ಅದ್ಭುತವಾದ ಒಂದು ಮಿಲೆಟ್ ಮಾಲ್ಟ್ ಅಂತ ಇದೆ. ಇದು 21 ಸಾವಯವ ಆಹಾರ ಪದಾರ್ಥಗಳನ್ನು ಹಾಕಿ ಮಾಡಿರುವಂಥ ಒಂದು ಮಾಲ್ಟು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಒಂದು ಸಿರಿಧಾನ್ಯಗಳ ಮೌಲ್ಯವರ್ಧನೆ ಮಾಡಿ ಅದನ್ನು ಒಂದು ಮಾಲ್ಟ್ ರೂಪಕ್ಕೆ ತಂದವರು ನಾವು. ತದನಂತರ ನಮ್ಮನ್ನು ನೋಡಿ ಅನೇಕ ಅದು ಹೆಲ್ತ್ ಮಿಕ್ಸ್ ಅಂತ ಮಾಡಿದ್ರು. ಬಟ್ ಈ ಕ್ವಾಲಿಟಿ ಇವತ್ತಿಗೂ ಯಾರ ಕೈಲೂ ರೀಚ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ನೋಡಿ, ಒಳ್ಳೆ ಪ್ರತಿ ವರ್ಷ ಒಂದೊಂದು ದೇಶೀಯ ಅಕ್ಕಿಗಳನ್ನು ಪರಿಚಯ ಮಾಡ್ತಾ ಇದ್ದೀವಿ.
ಹಾಗಾಗಿ
ಈ ಸಾರಿ ರಾಜಮುಡಿ ರೆಡ್ ರೈಸ್ ಅಂತ ಕೆಂಪು ಅಕ್ಕಿನ ಪರಿಚಯ ಮಾಡಿದ್ದೀವಿ. ಕಳೆದ ಬಾರಿ ಜೀರಿಗೆ ಸಣ್ಣ, ಆಮೇಲೆ ಸಿದ್ದು ಸಣ್ಣ, ಆಮೇಲೆ ರತ್ನಚೂಡಿ, ಬಂಗಾರ ಕೋಬಿ, ಆಮೇಲೆ ಗೌರಿ ಸಣ್ಣ, ಮೈಸೂರು ಸಣ್ಣ, ಈ ಥರ ಒಂದೊಂದು ವರ್ಷ ಒಂದೊಂದು ಅಕ್ಕಿಗಳನ್ನು ನಾವು ಪ್ರೊಡ್ಯೂಸ್ ಮಾಡ್ತಾ ಹೋಗ್ತಾ ಇದ್ದೀವಿ.
ಹಾಂ
ಇದು ಮಾಲ್ದಂಡಿ ಬಿಳಿ ಜೋಳ ಅಂತ, ಜೋಳದಲ್ಲಿ ಅತ್ಯಂತ ಉತ್ಕೃಷ್ಟವಾದ ಜೋಳ. ಇದರದ ವೈಶಿಷ್ಟ್ಯತೆ ಏನು ಅಂದರೆ, ನೀವು ಹೇಗೆ ಮುತ್ತುಗಳು ಇರ್ತವೋ ಹಾಗೆ ಒಂದೊಂದು ಜೋಳವು ಒಂದು ಮುತ್ತಿನ ಕಾಳು ಥರ ಇರ್ತದೆ. ಆಮೇಲೆ ತುಂಬ ಪೋಷಕಾಂಶಗಳನ್ನು ಇಟ್ಕೊಂಡದ್ದು. ಜೋಳವನ್ನು ತಿಂಬುವನು ತೋಳದಂತಾಗುವನು ಅಂತಾರಲ್ಲ, ಆ ಥರದ ಒಂದು ಒಳ್ಳೆಯ ಪದಾರ್ಥ ಅದು.
ಹೌದು.
ಹಾಗೆಯೇ ನೋಡಿ, ಇದು ನವಣೆ ಅಕ್ಕಿ. ಇದು ನಮ್ಮ ಫೆಡರೇಷನ್ನ ಒರಿಜಿನಲ್ ನವಣೆ. ಈಗ ನೀವು ಅಂಗಡಿಗಳಲ್ಲಿ ಸಿಗ್ತಾ ಇದೆಯಲ್ಲ, ಆ ಅಂಗಡಿಗಳಿಗೆ ಅಕ್ಕಿ ನುಚ್ಚಿಗೆ ಕಲರ್ ಮಾಡಿ ನವಣೆ ಅಂತ ಮಾಡ್ತಾರೆ. ಇದು ಈ ನಂದಿನಿ ಹಾಲು ಹೇಗೆ ಶುದ್ಧವೋ ಹಾಗೆ ಒಳ್ಳೆಯ ಮಿಲೆಟ್ ಅದು ನವಣೆ.
ಸಾಮೆ ಅಕ್ಕಿ ಇದು.
ಇದು ಸಾಮೆ ಅಕ್ಕಿ, ಇದು ಕೂಡ ಅಷ್ಟೇ. ಇದು ಈ ಸಾಧಾರಣ ಈ ಪಡಿತರ ಅಕ್ಕಿಗಳನ್ನ ತುಂಡು ಮಾಡಿ ಸಾರ್ಟೆಕ್ಸ್ ಮಿಷಿನ್ನಲ್ಲಿ ಕಲರ್ ಸಾರ್ಟೆಕ್ಸ್ ಮಾಡಿ ನವಣೆ ಮಾಡ್ತಾರೆ. ಬಟ್ ನಮ್ಮ ಸೊಸೈಟಿನಲ್ಲಿ ಇದು ಶುದ್ಧವಾದ ನವಣೆ ಸಿಗುತ್ತೆ. ನೋಡಿ, ಇವತ್ತು ಅರಿಶಿಣ, ನೀವು MTR ಅರಿಶಿಣ, ಯಾವ್ಯಾವ್ದೋ ಕಂಪನಿಗಳ ಅರಿಶಿಣ ಇದೆ, ಆ ಅರಿಶಿಣಕ್ಕೆಲ್ಲವೂ ಪ್ರಿಸರ್ವೇಟಿವ್ ಆಗ್ತಾರೆ.
ಟರ್ಮರಿಕ್.
ನಾವು ಪ್ರತಿ ವಾರ ನಮ್ಮ ಡಿಮ್ಯಾಂಡ್ ಏನಿದೆ ಅದಕ್ಕೆ ಒರಿಜಿನಲ್ ಅರಿಶಿಣ ತೆಗೆದು ನಾವು ಅದನ್ನ ಯಾವುದೇ ಸಂರಕ್ಷಕ ಔಷಧಿಗಳನ್ನ, ಪ್ರಿಸರ್ವೇಟಿವ್ಗಳನ್ನ ಬಳಸದೆ ಮಾಡೋದು. ಇದರಲ್ಲಿ ಈ ಕುರ್ಕುಮಿನ್ ಅಂಶ ಅಂತ ಅದು ಕ್ಯಾನ್ಸರ್ ನಿರೋಧಕ ತುಂಬಾ ಜಾಸ್ತಿ ಇದೆ ಅದರಲ್ಲಿ.
ಹಾಗೆ ನೋಡಿ, ಇದು ಮೌಲ್ಯವರ್ಧಿತ ರಾಗಿ ಹಿಟ್ಟು. ನಮ್ಮ ನಗರ ಪ್ರದೇಶದ ಮಹಿಳೆಯರು, ಉದ್ಯೋಗಸ್ಥ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ರಾಗಿಯ ಜೊತೆಗೆ ಆರ್ಕವನ್ನೇ ಮಿಕ್ಸ್ ಮಾಡಿ, ಜೀರಿಗೆಯನ್ನೇ ಮಿಕ್ಸ್ ಮಾಡಿ, ಇಂಗು ಮತ್ತು ಅದೆಲ್ಲವನ್ನ ಮಿಕ್ಸ್ ಮಾಡಿ ನಾವು ಮಾಡಿದ್ದೀವಿ. ಇದರಲ್ಲಿ ಮುದ್ದೆ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು. ಹಾಗೆ ಅಕ್ಕಿಯ ಜೊತೆಗೆ ಸಾಮೆಯನ್ನು ಮಿಕ್ಸ್ ಮಾಡಿ, ಸಾಮೆ, ಜೀರಿಗೆ ಇವೆಲ್ಲ ಮಿಕ್ಸ್ ಮಾಡಿ ಅದೊಂದು ರೊಟ್ಟಿ ಮತ್ತು ದೋಸೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಮಾಡಿದ್ದೀವಿ.
ತಮ್ಮ ಈ ಪ್ರಯತ್ನ ತುಂಬ ಸಂತೋಷ ತಂದಿದೆ. ಹಾಗೆ ನೀವು ಫೆಡರೇಷನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ.
ಹೌದು.
ತಮ್ಮ ಏನು ಸಾಧನೆ ಆದ್ರದ್ದು ಸ್ವಲ್ಪ ವಿಚಾರ ತಿಳಿಸ್ತೀರಾ?
ಸರ್, ಸಾಧನೆ ಅನ್ನೋದಕ್ಕಿಂತ ನಾವು ಕೆಲಸವನ್ನು ಪ್ರಾಮಾಣಿಕವಾಗಿ ನಮಗೆ ಕೈಗೆ ಸಿಕ್ಕಿದ ಒಂದು ಕೆಲಸವನ್ನು ಮಾಡ್ತಾ ಇದ್ದೆ. ನಾನೊಂದು D.Ed ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಿದ್ದವನು. ಯಾವುದೋ ಒಂದು ಸಂದರ್ಭಕ್ಕೆ ನನಗೆ ಸಾಕು, ನಾನು ಕೃಷಿ ಕಡೆ ಬರಬೇಕು ಅಂತ ಹೇಳಿ ಅಲ್ಲಿ ರಾಜೀನಾಮೆಯನ್ನು ಕೊಟ್ಟು ಈ ಕಡೆ ಬಂದವನು. ಬಂದಾಗ ಒಂದು 2-3 ಪ್ರಶಸ್ತಿಗಳು ಸಿಕ್ತು. ಜಿಲ್ಲಾ ಅತ್ಯುತ್ತಮ ರೈತ, ಆಮೇಲೆ ಕೃಷಿ ಪಂಡಿತ, ರಾಜ್ಯ ಕಳೆದ 3 ವರ್ಷದ ಹಿಂದೆ ಕೃಷಿ ರಾಜ್ಯ ಪಂಡಿತ ಪ್ರಶಸ್ತಿ ಸಿಕ್ತು.
ಯಾವ ವರ್ಷದಲ್ಲಿ ಸಿಕ್ಕಿದೆ ತಮಗೆ? 3 ವರ್ಷ.
ಅದೆಲ್ಲ ಸಿಕ್ಕಿದಾಗ ನಾವು ಇನ್ನೂ ಜವಾಬ್ದಾರಿ ಜಾಸ್ತಿ ಆಯಿತು. ಈ ಥರ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಸಾಧಕರು ಅಂತ ಗುರುತಿಸ್ತಾ ಇದ್ದಾರೆ ಅಂದಾಗ ನಾವು ಇನ್ನೂ ಒಳ್ಳೆಯ ಸಾಧನೆ ಮಾಡಬೇಕು ಅಂತ ಈ ಎಲ್ಲ ಕಾರ್ಯಕ್ರಮಗಳನ್ನ ಪ್ಲಾನ್ ಮಾಡ್ತಾ ಹೋದ್ವಿ. ನೋಡಿ, ಇವೆಲ್ಲ ಕೃಷಿಗೆ ಬಂದ ಮೇಲೆ ನನಗೆ ಸಿಕ್ಕಂತ ಪ್ರಶಸ್ತಿಗಳು.
ಸೊ ತಮ್ಮ ಈ ಒಂದು ಪ್ರಯತ್ನ ತುಂಬ ಸಂತೋಷದಾಯಕವಾಗಿದೆ.
ಆಗಲಿ ಸರ್.
ವೀಕ್ಷಕರೇ, ಇಲ್ಲಿವರೆಗೂ ನಾವು ಏನು ಮೈಸೂರು ಸಾವಯವ ಬುಟ್ಟಿ ಅಂತಲೇ ಇವರು ಹೆಸರಿಟ್ಟಿದ್ದಾರೆ. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ತಿಳಿಸಿರ್ತೀವಿ.
ನೋಡಿ, ಈ ಥರದ ಬುಟ್ಟಿಗಳು ತಮ್ಮ ಕಾರ್ಯಕ್ರಮಗಳಿಗೆ ಬೇಕು ಅಂದಾಗ ನನ್ನ ಈ ಮೊಬೈಲ್ ಸಂಖ್ಯೆಗೆ ನೀವು ಸಂಪರ್ಕಿಸಬೇಕು. 9964405229. ಮತ್ತೊಮ್ಮೆ 9964405229. ಈ ಸಂಖ್ಯೆಗೆ ನೀವು ಕನೆಕ್ಟ್ ಮಾಡಿದ್ರೆ ನಾನು ನಿಮಗೆ ಬೇಕಾದಂಥ ಬುಟ್ಟಿಗಳನ್ನು ನಿಮಗೆ ನಿಮ್ಮ ಖರ್ಚಿಗೆ ಅನುಗುಣವಾಗಿ ಮಾಡಿಕೊಡ್ತೀನಿ ಸರ್.
ಸಂಖ್ಯೆ. ಧನ್ಯವಾದಗಳು ಸರ್.
ಇದಕ್ಕೆ ಮಹಿಳಾ ಸಂಘಗಳು ನಮಗೆ ಸಪೋರ್ಟ್ ಮಾಡ್ತವೆ.
ಹಾಂ ಹಾಂ ಒಳ್ಳೆಯದು. ಧನ್ಯವಾದಗಳು ಸರ್.
ನಮಸ್ಕಾರ.